ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಏನು ಮಲೆನಾಡಿನ ಭಾಗದಲ್ಲಿ ಆನೆ ದಾಳಿಯಿಂದಾಗಿ ಅಪಾರ ಪ್ರಮಾಣದ ಹಾನಿಗಳಾಗ್ತಾ ಇದೆ, ಆನೆ ದಾಳಿಯಿಂದಾಗಿ ಯಾವ ರೀತಿಯ ಸಮಸ್ಯೆಗಳಾಗ್ತಾ ಇದ್ದಾವೆ, ಅದಕ್ಕೆ ಪರಿಹಾರವೇನು, ಸರ್ಕಾರ ಯಾವ ರೀತಿಯಾಗಿ ಕ್ರಮಗಳನ್ನ ಕೈಗೊಳ್ಳಬೇಕು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಲು ನಮ್ಮ ಜೊತೆ ಏನು ಚಿಕ್ಕಮಗಳೂರು ಜಿಲ್ಲಾ ಕೃಷಿ ಸಲಹಾ ಸಮಿತಿಯ ಸದಸ್ಯರು ಹಾಗೂ ಬೆಂಗಳೂರಿನ GKVKಯ ಸಂಪನ್ಮೂಲ ವ್ಯಕ್ತಿಗಳು, ಹಾಗೆ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿರುವಂತಹ ಶ್ರೀಯುತ ಸುಮಂತ್ ಅಚ್ಚೂರು ನಮ್ಮ ಜೊತೆ ಇದ್ದಾರೆ. ಸುಮಂತ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಸರಿಯಾಗಿದ್ದೀರಾ?
ಚೆನ್ನಾಗಿದೆ.
ಸುಮಂತ್ ಅವರೇ, ಮೊದಲನೇದಾಗಿ ಆನೆ ದಾಳಿ ಅನ್ನುವಂಥದ್ದು ಇತ್ತೀಚೆಗೆ ಮಲೆನಾಡಿನ ಭಾಗದಲ್ಲಿ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಆತಂಕವನ್ನು ಉಂಟು ಮಾಡಿರುವಂತದ್ದು. ಆನೆ ದಾಳಿಯಿಂದಾಗಿ ಎನ್ಆರ್ಪುರ ತಾಲೂಕಿನಲ್ಲೇ ಕಳೆದ 8 ತಿಂಗಳ ಅಂತರದಲ್ಲಿ 5 ಜನರು ಮೃತಪಟ್ಟಿರುವಂತದ್ದು. ಇದ್ರ ಕುರಿತಾಗಿ ನಿಮ್ಮ ಮೊದಲ ಹೇಳಿಕೆ.
ಮೊದಲನೇದಾಗಿ ನಮ್ಮ ಕ್ಷೇತ್ರದಲ್ಲಿ ಸರ್ಕಾರದ ನಿರ್ಲಕ್ಷ್ಯದಿಂದಾಗಿ, ಸರ್ಕಾರ ಈ ಕಾಡು ಆನೆ ದಾಳಿ ಅನ್ನುವಂಥದ್ದನ್ನ ಗಂಭೀರವಾಗಿ ಪರಿಗಣಿಸದೇ ಇದ್ದಿದ್ರಿಂದಾಗಿ 5 ಜನರ ಪ್ರಾಣಹಾನಿಯಾಗಿದೆ. ಆ 5 ಜನರ ಕುಟುಂಬಕ್ಕೆ ನಾನು ಮೊದಲನೇದಾಗಿ ಆ ದುಃಖವನ್ನು ಭರಿಸುವಂತ ಶಕ್ತಿಯನ್ನ ಭಗವಂತ ಕೊಡ್ಲಿ ಅಂತ ಕೇಳ್ಕೊಂತೀನಿ. ಮತ್ತೆ ಇಂಥ ದುರ್ಘಟನೆಗಳು ನಡೀದೇ ಇರಲಿ. ಜೊತೆಗೆ ಅವರಿಗೆ ನಾನು ಸಂತಾಪವನ್ನ ನಾನು ಸೂಚಿಸ್ತೀನಿ. ಜೊತೆಗೆ ಈ ಎಲ್ಲ ಕಾಡು ಆನೆ ದಾಳಿ ಏನ್ ನಡೀತಾ ಇದೆ, ಇದನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿಲ್ಲ. ಅದನ್ನ ಗಂಭೀರವಾಗಿ ತಗೊಂಡಿದ್ದಿದ್ರೆ ಇವತ್ತು ಇಷ್ಟೊಂದು ಸಾವು ನೋವುಗಳು ಸಂಭವಿಸ್ತಿರ್ಲಿಲ್ಲ ಅಂತ ಹೇಳಿ ಇದು ನನ್ನ ವೈಯಕ್ತಿಕ ಅಭಿಪ್ರಾಯವಾಗಿದೆ.
ಓಕೆ, ಸುಮಂತರ, ಅದರ ಜೊತೆ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂತದ್ದು ಆನೆ ದಾಳಿ ಯಾಕೆ ಈ ಮಟ್ಟದಲ್ಲಿ ಆಗ್ತಾ ಇದೆ ಅಂದ್ರೆ, ಹಿಂದೆ ನಾವು ನೋಡಿದ್ದೇವೆ ಈ ಮಟ್ಟದಲ್ಲಿ ಆನೆ ದಾಳಿ ನಮ್ಮ ಮಲೆನಾಡೇನು ಕೊಪ್ಪ, ಶೃಂಗೇರಿ, ಎನ್ಆರ್ಪುರ ಭಾಗದಲ್ಲಿ ಆಗಿರುವುದು ನಾವು ಗಮನಿಸಿಲ್ಲ. ಆದ್ರೆ ಕಳೆದ 1 ವರ್ಷಗಳ ನಂತರ ನಿರಂತರವಾಗಿ ದಾಳಿ ಆಗ್ತಾ ಇದೆ. ಅಂದ್ರೆ ಈ ಒಂದು ಆನೆ ದಾಳಿಗೆ ಪ್ರಮುಖ ಕಾರಣ ಏನು?
ಆನೆ ದಾಳಿಗೆ ನಾನು ಸಾಧಾರಣವಾಗಿ ನಾನು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಕಾಂಟ್ರಾಕ್ಟರ್ ಆಗಿದ್ರಿಂದ 3-4 ಡಿಸ್ಟಿಕ್ ಅನ್ನ ನಾನು ತಿರುಗ್ತಾ ಇರ್ತೀನಿ, ಪ್ರತಿದಿನ ತಿರುಗ್ತಾ ಇರ್ತೀನಿ.
ಓಕೆ.
ಇದನ್ನ ನಾನು ಮೂಲ ಕಾರಣ ಬಂದು ಸಕಲೇಶ್ಪುರ.
ಎಸ್.
ಸಕಲೇಶ್ಪುರದ ಬೆಟ್ಟ ತಪ್ಪಲುಗಳಲ್ಲಿ ಆನೆ ಮಾಲ್ ಅಂತಾರೆ. ಅಲ್ಲಿ ಆನೆಗಳು ತುಂಬಾ ಪ್ರಮಾಣದಲ್ಲಿ ವಾಸ ಇರುವಂತ ಜಾಗ.
ಹ್ಮ್ ಹ್ಮ್
ಅಲ್ಲಿ ಏನಾಗ್ತಿದೆ ಅಂದ್ರೆ ಕಲ್ಲು ಗಣಿಗಾರಿಕೆ ನಡೀತಾ ಇದೆ. ಆ ಕಲ್ಲು ಗಣಿಗಾರಿಕೆ ಸ್ಫೋಟದ ಪ್ರಮಾಣದಿಂದಾಗಿ ಅಲ್ಲಿಂದ ಆನೆಗಳು ಹೊರಗೆ ಬರ್ತಾ ಇದಾವೆ.
ಓಕೆ.
ಅವರ ಮೂಲ ಪ್ರದೇಶದಿಂದ ಆನೆಗಳು ಹೊರಗೆ ಬರ್ತಿದಾವೆ.
ಹ್ಮ್
ಬಂದ ಆನೆಗಳು ಏನಾಗ್ತಿದೆ ಅಂತ ಹೇಳಿದ್ರೆ ಮೂಡಿಗೆರೆ, ಈ ಕಡೆ ಚಿಕ್ಕಮಗಳೂರು, NR ಪುರ, ಈ ಕಡೆ ಎಲ್ಲ ಕಡೆ ಸ್ಪ್ರೆಡ್ ಆಗಿ ಹರಿದು ಹಂಚಿ ಹೋಗ್ತಾ ಇದಾವೆ.
ಹ್ಮ್ ಹ್ಮ್
3 ಆನೆ, 2 ಆನೆ ಈ ತರ ಅವುಗಳ ಗುಂಪುಗಳು ಒಡೆದು ಹೋಗ್ತಾ ಇದಾವೆ. ಇದರಿಂದ ಏನಾಗ್ತಿದೆ, ರೈತರ ಜಮೀನಿಗೆ ನೇರವಾಗಿ ದಾಳಿ ಮಾಡ್ತಾ ಇದ್ದಾವೆ.
ಓಕೆ. ಕರೆಕ್ಟ್.
ಜೊತೆ ಜೊತೆಗೆ ನಮ್ಮ ಭಾಗದಲ್ಲೂ ಕೆಲವು ಕಲ್ಲು ಗಣಿಗಾರಿಕೆ ನಡೀತಾ ಇದೆ. ಈ ಸ್ಫೋಟ ನಡೆಯೋದ್ರಿಂದ ಏನಾಗುತ್ತೆ, ಅವು ಒಂದು ಜಾಗದಲ್ಲಿ ನಿಂತಲ್ಲಿ ನಿಲ್ಲಿಕ್ಕೆ ಆಗ್ತಾ ಇಲ್ಲ. ಆ ಭಯದ ವಾತಾವರಣದಿಂದಾಗಿ ಅವು ಒಂದು ಭಯದ ವಾತಾವರಣ, ಇನ್ನೊಂದು ಅವಕ್ಕೆ ಆಹಾರದ ಕೊರತೆ. ಏನು ನಮ್ಮ ಬೆಟ್ಟ ಪ್ರದೇಶಗಳಲ್ಲಿ ಆನೆಗೆ ಬೇಕಾದಂತಹ ಆಹಾರಗಳು ಇವತ್ತು ಕರೆಕ್ಟ್ ಆಗಿ ಲಭ್ಯವಿಲ್ಲ. ಇದರಿಂದಾಗಿ ಏನಾಗ್ತಿದೆ, ಅವರು ರೈತರು ಬಾಳೆ ತೋಟ, ಅಡಿಕೆ ತೋಟ, ಇದು ಒಳ್ಳೆ ರುಚಿಯಾದ ಫುಡ್ ಸಿಗ್ತಾ ಇರೋದ್ರಿಂದ ಬಂದು ಆರಾಮಾಗಿ ತಿನ್ಕೊಂಡು ಕಾಡಲ್ಲಿ ಅಲ್ಲಲ್ಲೇ ಬೀಡ್ಬಿಡ್ತಾ ಇದ್ದಾವೆ.
ಓಕೆ, ಈಗ ನಾವು ನೋಡ್ತಾ ಇದ್ದೀವಿ ಎನ್ ಆರ್ ಪುರ ತಾಲೂಕಿನಲ್ಲಿದ್ದಂತಹ ಆನೆ ಈಗ ಕೊಪ್ಪಕ್ಕೂ ಬಂದಿರುವಂತದ್ದು, ಶೃಂಗೇರಿಗೂ ಬಂದಿರುವಂತದ್ದು, ಎಲ್ಲಾ ಭಾಗದಲ್ಲೂ ಸುತ್ತಲೂ ಒಂದೇ ರೀತಿಯಲ್ಲಿ ನೋಡಿದ್ರೆ ಶೃಂಗೇರಿ ಕ್ಷೇತ್ರ ಒಂದೇ ರೀತಿಯಲ್ಲಿ ಆನೆಗಳಿಂದ ಸುತ್ತುವರೆದಿದ್ಯಾ ಅಂತ?
ಹೌದು, ಸುತ್ತ ಈಗ ಏನಾಗಿದೆ ಅಂತ ಹೇಳಿದ್ರೆ, ಈಗ ಹುಲ್ಗಾರಿಂದ ಶುರುವಾದ ಹುಲ್ಗಾರು ಅಂದಗಾರಿಂದ ಶುರುವಾಗಿ ನಮ್ಗೆ ಕೋಣಂಬಿ, ಮಲಗಾರು, ಈ ಕಡೆ ಹಲಗೇಶ್ವರದಿಂದ ಬಂದ್ಬಿಟ್ಟು ಕಳಸಾಪುರ, ಈ ಎಲ್ಲಾ ಇದು ಒಂದು ಕೋಟೆ ನಿರ್ಮಾಣ ಆದ ಸ್ಥಿತಿಯಾಗಿದೆ.
ಕಳಸಾಪುರ.
ಆನೆಗಳೇ ಒಂದು ಕೋಟೆ, ಗಜಪಡೆಯ ಕೋಟೆ ನಿರ್ಮಾಣ ಆದಂತ ಸ್ಥಿತಿ ನಮ್ಮ ಕ್ಷೇತ್ರಕ್ಕೆ ಆಗ್ತಾ ಇದೆ.
ಓಕೆ, ಅದರ ಜೊತೆಲಿ ಆನೆ ದಾಳಿಯಿಂದಾಗಿ ಈಗ ಒಂದು ರೀತಿಯಲ್ಲಿ ಬೆಳೆಗಳು ಅಪಾರ ಪ್ರಮಾಣದ, ಒಂದು ಕಡೆ ಮನುಷ್ಯನ ಜೀವ ಹೋಗ್ತಾ ಇದೆ, ಇನ್ನೊಂದು ಕಡೆ ಜೀವನಕ್ಕೆ ಆಧಾರ ಆದಂತಹ ಬೆಳೆಗಳು ಹೋಗ್ತಾ ಇರುವಂತ ಕೃಷಿಗಳು ನಾಶವಾಗ್ತಿರುವಂತದ್ದು. ಆನೆ ದಾಳಿಯಿಂದಾಗಿ ಶೃಂಗೇರಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಯಾವ ಮಟ್ಟದಲ್ಲಿ ಹಾನಿ ಆಗ್ತಾ ಇದೆ?
ಆನೆ ದಾಳಿಯಿಂದ ತುಂಬಾ ಪ್ರಮಾಣದ ಬೆಳೆ ನಷ್ಟ ಆಗಿದೆ. ಒಂದು ಈ ವರ್ಷದ ಬೆಳೆ ನಷ್ಟ ಆಗುವುದ್ರ ಜೊತೆಗೆ ಆ ತೋಟ ಸಂಪೂರ್ಣವಾಗಿ ತೋಟದ ಇನ್ಫ್ರಾಸ್ಟ್ರಕ್ಚರ್ ಡ್ಯಾಮೇಜ್ ಆಗಿದೆ. ಈಗ ಗದ್ದೆಯ ಅಂಚುಗಳು ಡ್ಯಾಮೇಜ್ ಆಗಿದೆ. ಈಗ ನಾನು ಜಸ್ಟ್ ಈಗ ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದೆ, ಬೇಸೂರು, ಶೃಂಗೇರಿ ಸಮೀಪ ಬೇಸೂರಿನ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ರು.
ಹೌದು.
ಅಲ್ಲಿಯ ಗದ್ದೆ ಅಂಚುಗಳ ಮೇಲೆ ಆನೆ ನಡ್ಕೊಂಡು ಹೋಗಿದೆ. ಕಂಪ್ಲೀಟ್ ಆಗಿ ಆ ಆನೆ ಅಂಚು ಡ್ಯಾಮೇಜ್ ಆಗಿದೆ. ಅದನ್ನ ಮಳೆಗಾಲದಲ್ಲಿ ಕಟ್ಟಿ ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ. ಮಳೆ ಪ್ರಮಾಣ ಜಾಸ್ತಿ ಬಂದಾಗ ಗದ್ದೆ ಡ್ಯಾಮೇಜ್ ಆಗುತ್ತೆ.
ಕರೆಕ್ಟ್, ಹೌದು.
ಇದರಿಂದ ಇನ್ಫ್ರಾಸ್ಟ್ರಕ್ಚರ್ ತುಂಬಾ ತೋಟದಲ್ಲಿ ಏನಾಗ್ತಿದೆ, ಕಪ್ಪುಗಳಲ್ಲಿ ಕಾಲುವೆಗಳನ್ನು ಡ್ಯಾಮೇಜ್ ಮಾಡ್ತಾ ಇದೆ. ನಮ್ಮ ಕೃಷಿ ಹೊಂಡಗಳಲ್ಲಿ ಆನೆಗಳು ಬಂದು ಮಲಗ್ತಾ ಇದಾವೆ. ಇದರಿಂದಾಗಿ ಏನಾಗ್ತಿದೆ, ಕೃಷಿ ಹೊಂಡ ಡ್ಯಾಮೇಜ್ ಆಗ್ತಾ ಇದೆ. ಟೋಟಲ್ ನಮಗೆ ತೋಟ ಮಾಡಕ್ಕಿಂತ ಮೊದಲನೇದಾಗಿ ಅಲ್ಲಿ ನಮ್ ಸಮತಟ್ಟಾಗಿ ನಾವು ವ್ಯವಸ್ಥಿತವಾಗಿ ನೆಡಬೇಕಾದಂತ ಜಾಗದಲ್ಲಿ ದೊಡ್ಡ ದೊಡ್ಡ ಕಾಲುವೆಗಳು, ದೊಡ್ಡ ದೊಡ್ಡ ಹಳ್ಳಗಳು ನಿರ್ಮಾಣ ಆಗಿದೆ. ಈ ಎಲ್ಲಾ ದಾಳಿಯಾದ ಪ್ರದೇಶಗಳಲ್ಲೂ ಇದೇ ರೀತಿಯ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ. ನಾವು ಗಿಡ ನೆಡೋಕೆ ಆ ದೊಡ್ಡ ದೊಡ್ಡ ಗುಂಡಿಗಳನ್ನು ಹೇಗೆ ಮುಚ್ಚೋದು, ಅಲ್ಲಿ ಮುಚ್ಚಲಿಕ್ಕೆ ಸಾಧ್ಯವೇ ಇಲ್ಲದೆ ಇರುವಂತದ್ದು ದೊಡ್ಡ ದೊಡ್ಡ ಗುಂಡಿಗಳು ನಿರ್ಮಾಣ ಆಗಿದೆ ಅಲ್ಲಿ.
ಓಕೆ, ಅದ್ರ ಜೊತೆ ಸುಮಂತ್ ಅವರೇ, ಈಗ ನಿಮ್ಮ ಒಂದು ಭಾಗದಲ್ಲೂ ಕೂಡ ಏನು ಲೋಕನಾಥ್ಪುರದ ಈ ಕೊಣಂಬಿ ಆಗಿರೋದು ಆ ಒಂದು ಸುತ್ತಮುತ್ತ ಭಾಗದಲ್ಲೂ ಕೂಡ ಆನೆ ದಾಳಿಯಿಂದಾಗಿ 100, 150, 200, 200ಕ್ಕೂ ಹೆಚ್ಚು ಅಡಕೆ ಮರಗಳು ನಾಶವಾಗಿರುವಂತದ್ದು. ನಿಮ್ಮ ಒಂದು ಭಾಗದಲ್ಲಿ ಆನೆ ದಾಳಿಯಿಂದಾಗಿ ಒಂಟಿ ಸಾಲಿಗೆಲ್ಲ ದಾಳಿ ಮಾಡ್ತಾ ಇದೆ, ಅದರಿಂದಾಗಿ ಯಾವ ರೀತಿಯಾದ ತೊಂದರೆಗಳಾಗ್ತಾ ಇದೆ?
ಮೊದಲನೇದಾಗಿ ಆನೆ ದಾಳಿ ಆಗ್ತಾ ಇದೆ. ನಮಗೆ ಅಡಿಕೆಗೆ ರೋಗ ಇದೆ, ರೋಗ ಇರುವಂತ ಪ್ರದೇಶ ಆಲ್ಮೋಸ್ಟ್ ಆಲ್ ಎಲ್ಲಾ ಕಡೆನೂ ರೋಗ ಇರುವಂತ ಪ್ರದೇಶ. ನಾವು ಕಾಫಿ ಅಥವಾ ಪೆಪ್ಪರ್ ಬೆಳ್ಕೊಂಡು ಸ್ವಲ್ಪ ಏನೋ ಜೀವನ ನಡೆಸ್ಕೊಂತಿದೀವಿ ಅನ್ನೋ ಒಂದು ಸಮಾಧಾನ ಸ್ಥಿತಿಗೆ ಬಂದಾಗ ಆನೆ ತೋಟಗಳಿಗೆ ಬರ್ತಾ ಇದೆ. ನಾವು ತೋಟಗಳಿಗೆ ಹೋಗ್ಲಿಕ್ಕೆ ನಮಗೆ ಆ ಧೈರ್ಯನೇ ಬರ್ತಾ ಇಲ್ಲ. ಯಾವ ಧೈರ್ಯದಲ್ಲಿ ನಾವು ತೋಟಕ್ಕೆ ಹೋಗೋದು? ನಮ್ಗೆ ತೋಟಕ್ಕೆ ಹೋಗೋದ್ರ ಜೊತೆ ಜೊತೆಗೆ ನಮ್ಗೆ ಬರ್ತಿರುವಂತಹ ಗುಡ್ಡ ಪ್ರದೇಶದಲ್ಲಿರುವಂತಹ ಜನಗಳಿಗೆ ಗ್ರಾವಿಟಿ ವಾಟರ್, ಆ ಗ್ರಾವಿಟಿ ವಾಟರ್ ಡಿಸ್ಕನೆಕ್ಟ್ ಆಗ್ತಾ ಇದೆ. ಆ ಗ್ರಾವಿಟಿ ವಾಟರ್ ಡಿಸ್ಕನೆಕ್ಟ್ ಆದ್ರೆ ಅದನ್ನ ನೋಡ್ಲಿಕ್ಕೆ ಬೆಳಿಗ್ಗೆ ಮುಂಚೆ ಆ ಮನೆಯವ್ರು ಹೋಗ್ಲೇಬೇಕು. ನೀರ್ ಬಂದಿಲ್ಲ ಅಂತ ಹೋಗುವಂತ ಧೈರ್ಯ ಯಾರೂ ತಗೊಂತಾ ಇಲ್ಲ. ಇದು ಒಂದ್ ಹಂತದಲ್ಲಿ ಇದ್ರೆ, ಇನ್ನೊಂದು ಹಂತದಲ್ಲಿ ಏನಾಗಿದೆ, ಎಲ್ಲ ಗ್ರಾಮೀಣ ಭಾಗದಿಂದ 3-4 ಕಿಲೋಮೀಟರ್ ನಡ್ಕೊಂಡು ಆಟೋದಲ್ಲಿ ಸ್ಕೂಲ್ಗೆ ಪ್ರತಿದಿನ ಬರಬೇಕಾಗಿದೆ. ಪುಟ್ಟ ಮಕ್ಕಳಿಂದ ಹಿಡಿದು ತುಂಬಾ ಆ ತರ ಮಕ್ಕಳು ಸ್ಕೂಲಿಗೆ ಬರದೇ ಇರುವಂತ ಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು. ಪುಟ್ಟ ಪುಟ್ಟ ಮಕ್ಕಳು ಭಯ ಪಡ್ತಿದ್ದಾರೆ, ಸ್ಕೂಲಿಗೆ ಬರ್ಲಿಕ್ಕೆ ಭಯ ಪಡ್ತಿದ್ದಾರೆ.
ಓಕೆ,
ರಸ್ತೆಗಳು ದುರ್ಗಮವಾಗಿದೆ, ಮಳೆಗಾಲದಿಂದ ರಸ್ತೆಗಳು ದುರ್ಗಮವಾಗಿದೆ. ಇದ್ರ ಜೊತೆಗೆ ಆನೆ ದಾಳಿಯಿಂದಾಗಿ ತುಂಬಾ ಭಯಭೀತವಾದ ಪರಿಸ್ಥಿತಿಯಲ್ಲಿ ನಾವು ಮಲೆನಾಡಿಗರು ಬದುಕುವಂತ ಸ್ಥಿತಿ ಇವತ್ತು ಬಂದಿದೆ. ಇಷ್ಟೊಂದು ದೊಡ್ಡ ಘಟನೆಯನ್ನ ಸರ್ಕಾರ ಗಂಭೀರವಾಗಿ ಇಲ್ಲಿಯ ತನಕ ಪರಿಗಣಿಸಿಲ್ಲ. ಇಲ್ಲಿಯ ತನಕ ಯಾವುದೇ ರೀತಿಯಾದ ಅವರು ಪತ್ರಿಕಾಗೋಷ್ಠಿ ಕರೆದಿಲ್ಲ. ಮುಖ್ಯಮಂತ್ರಿಗಳು ಕರಿಬೋದಿತ್ತು, ಪತ್ರಿಕಾಗೋಷ್ಠಿಯನ್ನು ಕರಿಬೋದಿತ್ತು, ಕರೆದಿಲ್ಲ.
ಹೌದು.
ಯಾವುದೇ ಒಂದು ಹೇಳಿಕೆಯನ್ನು ಇಲ್ಲಿಯ ತನಕ ಬಿಡುಗಡೆ ಮಾಡಿಲ್ಲ.
ಓಕೆ, ಸುಮಂತ್ ಅವರೇ, ಆನೆ ದಾಳಿಯನ್ನ ಏನು ತಡೆಯುವ ನಿಟ್ಟಿನಲ್ಲಿ ಸರ್ಕಾರ ಏನ್ ಕ್ರಮವನ್ನು ಕೈಗೊಳ್ಳಬೇಕು?
ಮೊದಲನೇದಾಗಿ ಸರ್ಕಾರ ಈಗ ಏನು ಐದು ಜನ ನಾವು ಕಳ್ಕೊಂಡಿದ್ದೀವಿ, ನಮ್ಮ ಬಡ ರೈತರು, ಕೂಲಿ ಕಾರ್ಮಿಕರನ್ನು ನಾವು ಕಳ್ಕೊಂಡಿದ್ದೀವಿ. ಅವರಿಗೆ ಮೊದಲನೇದಾಗಿ ಸೂಕ್ತವಾದ ಪರಿಹಾರ ಕೊಡಬೇಕು. ಸೂಕ್ತವಾದ ಪರಿಹಾರ ಅಂತ ಹೇಳಿದ್ರೆ 5 ಲಕ್ಷ 10 ಲಕ್ಷ ಇದು ಸಾಕಾಗೋದಿಲ್ಲ. ದೊಡ್ಡ ಮಟ್ಟದ ಪರಿಹಾರ. ಈಗ ಒಬ್ಬ ವಿಮಾನ ಅಪಘಾತದಲ್ಲಿ 1 ಕೋಟಿ ಪರಿಹಾರ ಸಿಗುತ್ತೆ, ಅವನು ತೀರ್ಕೊಂಡಾಗ 1 ಕೋಟಿ ಪರಿಹಾರ ಸಿಗುತ್ತೆ.
ಎಸ್
ಅದೇ ನಮ್ಮ ರೈತರಿಗೆ ನಮ್ಮ ಬೆಲೆ ಇಷ್ಟೇನಾ, 5 ಲಕ್ಷ 10 ಲಕ್ಷದಲ್ಲೇ ನಮ್ಮನ್ನ ಅಳೆದು ಬಿಡ್ತೀರಾ, ಇದೇ ನಮ್ಮ ಬೆಲೆಯನ್ನ? ಅಥವಾ ಇದಕ್ಕಿಂತ ದೊಡ್ಡ ಮಟ್ಟದ ಪರಿಹಾರ ಬೇಕು, ಅವರಿಗೆ ಶಾಶ್ವತವಾದ ಪರಿಹಾರ ಬೇಕು, ಅವರಿಗೆ ಉದ್ಯೋಗ ಅವಕಾಶ ಇರ್ಬೋದು, ಸರ್ಕಾರದ ಮಟ್ಟದಲ್ಲಿ ಏನಾದರೂ ಅಥವಾ ಅರಣ್ಯ ಇಲಾಖೆಯಲ್ಲಿ ಇರ್ಬೋದು, ಸರ್ಕಾರದ ಮಟ್ಟದಲ್ಲಿ ಇರ್ಬೋದು, ಉದ್ಯೋಗ ಅವಕಾಶಗಳನ್ನ ಕಲ್ಪಿಸಿಕೊಡ್ಬೇಕು. ಸರ್ಕಾರ ಈ ನಿಟ್ಟಿನಲ್ಲಿ ಮೊದಲನೇ ಹೆಜ್ಜೆ ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ಎರಡನೇದಾಗಿ ಶಾಶ್ವತ ಪರಿಹಾರ ಯಾವ ರೀತಿ ಕಂಡುಕೊಳ್ಬಹುದು? ಮೊದಲನೇದಾಗಿ ಕಲ್ಲು ಗಣಿಗಾರಿಕೆಗಳು ಎಲ್ಲೆಲ್ಲಿ ನಡೀತಿದೆ, ದಯವಿಟ್ಟು ಇದನ್ನ ಸ್ಟಾಪ್ ಮಾಡಿ. ಕಲ್ಲು ಗಣಿಗಾರಿಕೆ, ಅಕ್ರಮ ಕಲ್ಲು ಗಣಿಗಾರಿಕೆ ನಡೀತಾ ಇರೋದನ್ನ ಸ್ಟಾಪ್ ಮಾಡಿ. ಅದು ಅದರಿಂದ ತುಂಬಾ ಪ್ರಮಾಣದಲ್ಲಿ ಏನು ಡ್ಯಾಮೇಜ್ ಆಗ್ತಾ ಇರುವಂತದ್ದು. ಜೊತೆಗೆ ಈ ಪ್ರಾಬ್ಲಮಿಗೆ ಒಂದು ಸಮಿತಿಯನ್ನ ಸ್ಥಾಪನೆ ಮಾಡಬೇಕು.
ಎಸ್
ಸಮಿತಿ ಅಂದ್ರೆ ಸರ್ಕಾರಿ ಅಧಿಕಾರಿಗಳು ಜೊತೆಗೆ ಹಳ್ಳಿಯ ತಜ್ಞರು, ಹಳ್ಳಿಯಲ್ಲಿರುವಂತ ರೈತರು, ರೈತ ಮುಖಂಡರು, ಇವರನ್ನೆಲ್ಲ ಅವರ ಇದಕ್ಕೆ ತಗೊಂಡು ಒಂದು ತಜ್ಞರ ಸಮಿತಿಯನ್ನ ನಿರ್ಮಾಣ ಮಾಡಿ ಅವರ ಅಭಿಪ್ರಾಯವನ್ನು ತಗೊಂಡು ಸರ್ಕಾರ ಮುಂದುವರಿಬೇಕು.
ಎಸ್ ಅದರ ಜೊತೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಆ ಸರ್ಕಾರಗಳ ಧೋರಣೆಗಳನ್ನ ನೋಡಿದ್ರೆ ರೈತರ ಜೀವನಕ್ಕೆ ಬೆಲೆಯೇ ಇಲ್ಲ ಅನ್ನೋ ಒಂದು ಪ್ರಶ್ನೆ ಕಾಡಲ್ವಾ?
ಹೌದು, ನಿಜವಾಗ್ಲೂ ಹೌದು. ಸರ್ಕಾರ ನಾವು ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ, ಆದ್ರೆ ಇವತ್ತು ಬೆನ್ನೆಲುಬೇ ವೀಕ್ ಆಗ್ತಾ ಇದೆ.
ಎಸ್,
ಆ ಬೆನ್ನು ಮುರಿಯುವ ಯತ್ನಗಳು ನಡೀತಾ ಇದೆ.
ರೈತನ ಬೆನ್ನು ಮುರಿಯುವ ಒಂದು ಕೆಲಸ ಆಗ್ತಾ ಇದೆ, ಅವನಿಗೆ ಸೂಕ್ತವಾದ ಸೌಲಭ್ಯಗಳು ಅಥವಾ ಪರಿಹಾರಗಳು ಸಿಗ್ತಾ ಇಲ್ಲ.
ಯಾವ ಮುರಿಯುವಂತ ಕೆಲಸ ಆಗ್ತಾ ಇದೆ ಅಂತ ಸೌಲಭ್ಯಗಳು ಸಿಗ್ತಾ ಇಲ್ಲ. ರೈತನಿಗೆ ಕಣ್ಣೊರೆಸುವಂತ ತಂತ್ರ ಆಗ್ತಾ ಇದೆ. ಅಲ್ಲಿ ಏನೋ ಒಂದು ದುರ್ಘಟನೆ ನಡೆಯುತ್ತೆ, ಬಂದು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳಿ ಹೋಗ್ತಾರೆ ಹೊರತು ಪರ್ಮನೆಂಟ್ ಆದ ಶಾಶ್ವತ ಪರಿಹಾರ ಸಿಗೋದಿಲ್ಲ. ಜೊತೆ ಜೊತೆಗೆ ಇಲ್ಲಿ ಏನು ಆನೆಗೆ ಬ್ಯಾರಿಕೇಡ್ ನಿರ್ಮಾಣ ಮಾಡುವಂತದ್ದೊಂದು ಪ್ರಸ್ತಾವನೆ, ತುಂಬಾ ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣ ಮಾಡುವಂತದ್ದು ತುಂಬಾ ದಿನದಿಂದ ಆ ಪ್ರಸ್ತಾವನೆಯಾಗಿ ಉಳಿದಿದೆ.
ರೈಲ್ವೆ ಬ್ಯಾರಿಕೇಡ್.
ಇದನ್ನ ಜನಪ್ರತಿನಿಧಿಗಳು ಸರ್ಕಾರ ಮಟ್ಟದಲ್ಲಿ ಮುಟ್ಟಿಸಿ ಅದಕ್ಕೆ ಬೇಕಾಗುವಷ್ಟು ಅನುದಾನವನ್ನ ಮಂಜೂರು ಕ್ಷೇತ್ರಕ್ಕೆ ಮಂಜೂರು ಮಾಡಬೇಕು. ಆ ರೀತಿ ರೈಲ್ವೆ ಬ್ಯಾರಿಕೇಡ್ ಮಾಡಿ ಮಾಡಿ ಆಮೇಲೆ ಆನೆಯನ್ನ ಏನು ಭದ್ರಾ ಫಾರೆಸ್ಟ್ ಕಡೆ ಮೂವ್ಮೆಂಟ್ ಮಾಡಿದ್ರೆ ನಾವು ಅದರಿಂದ ಸ್ವಲ್ಪ ಮಟ್ಟಿಗೆ ಸೇಫ್ ಆಗ್ತೀವಿ ಅಂತ ನಾವು ನನ್ನ ಅಭಿಪ್ರಾಯ.
ಎಸ್, ಅದರ ಜೊತೆಯಲ್ಲಿ ನಾವು ಗಮನಿಸ್ತಾ ಹೋದ್ರೆ ಸರ್ಕಾರದಲ್ಲಿ ಇನ್ನೊಂದು ಇದೆ, ಅರಣ್ಯ ಇಲಾಖೆಯ ಪಾತ್ರ ಕೂಡ ಇಲ್ಲಿ ಪ್ರಮುಖವಾಗಿರುವಂತದ್ದು. ಅರಣ್ಯ ಇಲಾಖೆ ಕೆಲವೊಂದು ಧೋರಣೆಗಳಾಗಿರ್ಬೋದು, ನಿರ್ಲಕ್ಷ್ಯತನವೂ ಕೂಡ ಈ ಒಂದು ಏನು ಆನೆ ಉಪಟಳಕ್ಕೆ ಕಾರಣ ಆಗ್ತಾ ಇದೆ ಅನ್ನೋ ಮಾತಿದೆ. ನಿಮ್ಗೆ ಏನನ್ಸುತ್ತೆ ಇದ್ರ ಕುರಿತು?
ಅರಣ್ಯ ಇಲಾಖೆ ಇದರಲ್ಲಿ ಸೂಕ್ತವಾದ ಕ್ರಮಗಳನ್ನ ತಗೋಬೇಕು. ಮೊದಲನೇದಾಗಿ ಅರಣ್ಯ ಇಲಾಖೆಯಲ್ಲಿ ಏನು ಟಾಸ್ಕ್ ಫೋರ್ಸ್ ಇದೆ, ಆನೆ ಬಂದಾಗ ಇದ್ ಮಾಡುವಂತ ಟಾಸ್ಕ್ ಫೋರ್ಸ್ ಇದೆ, ಕಂಟ್ರೋಲ್ ಮಾಡುವಂತ.
ಎಸ್,
ಆ ಟಾಸ್ಕ್ ಫೋರ್ಸ್ ಅಲ್ಲಿ ಫೋರ್ಸ್ ಇಲ್ಲ. ಯಾಕೆಂತ ಹೇಳಿದ್ರೆ ಒಂದು 5-6 ಜನ ಸಿಬ್ಬಂದಿಗಳಿದ್ದಾರೆ. ಆ ಸಿಬ್ಬಂದಿ ಯಾವುದೇ ಕಾರಣಕ್ಕೂ ಇಲ್ಲಿ ಸಾಕಾಗೋದಿಲ್ಲ. ಇಲ್ಲಿ ನಾಲ್ಕೈದು ಕಡೆ ಆನೆ ದಾಳಿ ನಡೀತಾ ಇದ್ರೆ ಒಂದು ವೆಹಿಕಲ್ ಇದೆ, 4 ಜನ ಇರ್ತಾರೆ. ಅದರಿಂದ ಏನು ಸಾಧ್ಯ ಇಲ್ಲ.
ಕರೆಕ್ಟ್.
ಅದರಿಂದ ಆನೆ ದಾಳಿಯನ್ನ
ಈಗ ಕೊಣಂಬಿಲ ಆನೆ ಬಂದ್ರು ಅವರೇ ಇರ್ತಾರೆ, ಈ ಕಡೆ ಎಲೆಮಡ್ಲಲ್ಲಿ ಬಂದ್ರು ಅವರೇ ಹೋಗ್ಬೇಕು.
ಅವರೇ ಹೋಗ್ಬೇಕಾಗುತ್ತೆ.
ಎಸ್,
ಆ ಕೆಳಮಟ್ಟದ ಅಧಿಕಾರಿಗಳ ಮೇಲೆ ತುಂಬಾ ಒತ್ತಡ ಇದೆ. ಕೆಳಮಟ್ಟದ ಅಧಿಕಾರಿಗಳು ಎಲ್ಲೆಲ್ಲಿ ಕೆಲಸ ಮಾಡ್ತಿದ್ದಾರೆ ಅರಣ್ಯ ಇಲಾಖೆಯಲ್ಲಿ, ಅವರಿಗೆ ತುಂಬಾ ಅವರು ಜೀವದ ಹಂಗು ತೊರೆದು ಕೆಲಸ ಮಾಡ್ತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ 4 ಜನ ಇದ್ದು ಕಾಡು ಒಳಗಡೆ ಹೋಗಿ ಆನೆಯನ್ನು ಓಡಿಸ್ಲಿಕ್ಕೆ ಸಾಧ್ಯವೇ ಇಲ್ಲ.
ನಿನ್ನೆ ದಿನ ಕೂಡ BTF ಸಿಬ್ಬಂದಿ ಒಬ್ಬ ಮೃತಪಟ್ಟಿರುವಂತ.
ಹೌದು, ಒಬ್ರು ಸಿಬ್ಬಂದಿ ನಮ್ಮ ಹತ್ರ ಮಾತಾಡ್ಬೇಕಾದ್ರೆ ಅದನ್ನೇ ಪ್ರಸ್ತಾಪ ಮಾಡಿದ್ರು, ನಮ್ಮ ಕಾಡೊಳಗೆ ಹೋಗಿ ಆನೆಯನ್ನು ಓಡಿಸ್ಲಿಕ್ಕೆ ಆಗಲ್ಲ, ಕಷ್ಟ ಇದೆ ಅಂತ ಹೇಳಿ. ಅರಣ್ಯ ಇಲಾಖೆ ಈ ನಿಟ್ಟಿನಲ್ಲಿ ಮೊದಲನೇದಾಗಿ ಸುಸಜ್ಜಿತವಾದ ವೆಹಿಕಲ್ ಅನ್ನು ಅವರಿಗೆ ಕೊಡ್ಬೇಕು. ಅವ್ರ ಹತ್ರ ಇರುವಂತಹ ವೆಹಿಕಲ್ ಏನಿದೆ ಅದು ತುಂಬಾ ಹಳೆ ಮಾದರಿ ವೆಹಿಕಲ್ಗಳಾಗಿದೆ. 4 ವೀಲ್ ವೆಹಿಕಲ್ಗಳನ್ನು ಅವ್ರಿಗೆ ಕೊಡಬೇಕು. ಎಲ್ಲ ಗುಡ್ಡಗಾಡು ಪ್ರದೇಶಗಳಲ್ಲಿ ಹೋಗ್ಬೇಕಾಗಿದ್ರಿಂದ ಅವ್ರಿಗೆ ಒಂದು 4 ವೀಲ್ ವೆಹಿಕಲ್ಗಳನ್ನ ಸಪ್ಲೈ ಎಲ್ಲ ಟಾಸ್ಕ್ ಫೋರ್ಸಿಗೂ ಒಂದು ದೊಡ್ಡ ಟಾಸ್ಕ್ ಫೋರ್ಸ್, ಮೊದಲನೇದಾಗಿ ಒಂದು ದೊಡ್ಡ ಟಾಸ್ಕ್ ಫೋರ್ಸ್ ಅನ್ನ ಅರಣ್ಯ ಇಲಾಖೆ ಕಟ್ಟಬೇಕು.
ಆನೆಗಳ ದಾಳಿಯನ್ನು ತಡೆಯುವ ನಿಟ್ಟಿನಲ್ಲಿ ಒಂದು ಉತ್ತಮವಾದ ಸಿಬ್ಬಂದಿಗಳು ಕೂಡ.
ಸಿಬ್ಬಂದಿ ಮೀನ್ಸ್ ಒಂದು 25 ಮೆಂಬರ್ಸ್ ಇರುವಂತಹ ಒಂದು ಸುಸಜ್ಜಿತವಾದ ಸಿಬ್ಬಂದಿ, ಅವರಿಗೆ ಒಂದು ಒಳ್ಳೆ ರೀತಿಯ ಟ್ರೈನಿಂಗ್ ಕೊಡಬೇಕು. ಸುಮ್ಮನೆ ಯಾರನ್ನೋ ತಗೊಂಡು ನಾವು ಅವರನ್ನ ಆನೆ ಓಡಿಸಿ ಅಂತ ಕಳಿಸ್ಲಿಕ್ಕಾಗಲ್ಲ. ಅವರಿಗೆ ಆನೆ ಓಡಿಸುವ ಟ್ರೈನಿಂಗ್ ಕೊಡ್ಬೇಕು, ಯಾವ ರೀತಿ ಓಡಿಸ್ಬೇಕು ಅನ್ನೋ ಟ್ರೈನಿಂಗ್ ಕೊಡಬೇಕು. ಟ್ರೈನಿಂಗ್ ಕೊಟ್ಟು ಒಂದು ಸಿಬ್ಬಂದಿಯನ್ನು ರೆಡಿ ಮಾಡಿಬಿಟ್ಟು ಒಂದು 4-5 ಟೀಮ್ಗಳಾಗಿ ವಿಂಗಡಿಸಿ 4-5 ವೆಹಿಕಲ್ಗಳನ್ನು ಕೊಟ್ಟು ಸುಸಜ್ಜಿತವಾಗಿ 24/7 ಅವ್ರು ಕೆಲಸ ಮಾಡೋ ರೀತಿ ಸುಸಜ್ಜಿತವಾಗಿ ಫಸ್ಟ್ ಸ್ಟೆಪ್ ಅಲ್ಲಿ ಅರಣ್ಯ ಇಲಾಖೆ ಮಾಡಬೇಕು. ಆಮೇಲೆ ಆನೆಯನ್ನು ಓಡಿಸುವಾಗ ಇವರು ಏನು ತಂತ್ರ, ಇವ್ರ ತಂತ್ರ ಇದೆ, ಆ ತಂತ್ರ ತುಂಬಾ ಪ್ರಾಚೀನ ಕಾಲದ್ದಾಗಿದೆ. ಬರೀ ಪಟಾಕಿ ಹೊಡೆಯೋದ್ರಿಂದ ಆನೆ ಓಡಿಸೋದು ಅವನ ಗಾಬರಿ ಮಾಡ್ದಂಗ ಆಗತ್ತೆ.
ಎಸ್, ಕರೆಕ್ಟ್.
ಈಗ ನಾವು ಈ
ಅವು ಇನ್ನಷ್ಟು ಅಗ್ರೆಸಿವ್ ಆಗ್ತವೆ.
ಭಾಗದಲ್ಲಿ ಫಾರ್ ಎಕ್ಸಾಂಪಲ್ ಅಂಧಕಾರ ಭಾಗದಲ್ಲಿ ನಾವು ಆನೆಯನ್ನು ಓಡಿಸಿದ್ರೆ ಪಟಾಕಿಯನ್ನು ಹೊಡೆದು ಅವು ಹುಲ್ಗಾರಿಗೆ ಹೋಗುವಾಗ ಅಗ್ರೆಸಿವ್ ಆಗಿರ್ತವೆ. ಅಲ್ಲಿ ಯಾರೋ ಎದುರುಗಡೆ ಪಾಪದವನು ಬಂದಾಗ ಅವನ ಮೇಲೆ ಅಟ್ಯಾಕ್ ಮಾಡ್ತವೆ. ಇದೆಲ್ಲದರ ಬದಲಾಗಿ ಡ್ರೋನ್ಗಳನ್ನು ಯೂಸ್ ಮಾಡಬೇಕು. ಆನೆಗಳನ್ನ ಟ್ರ್ಯಾಕ್ ಮಾಡ್ಲಿಕ್ಕೆ, ಆನೆಗಳನ್ನ ಓಡಿಸ್ಲಿಕ್ಕೆ ಡ್ರೋನ್ ಟೆಕ್ನಾಲಜಿಯನ್ನು ಉಪಯೋಗಿಸಬೇಕು. ಯಾಕಂದ್ರೆ ಆನೆಗಳು ಎಲ್ಲಿದ್ದಾವೆ ಅನ್ನೋದು ಗೊತ್ತಾಗುತ್ತೆ, ನಾವು ಎಷ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ. ಸಿಬ್ಬಂದಿ ವರ್ಗದವರು ಇದರಿಂದ ಜಾಗೃತರಾಗಿ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ.
ಎಸ್,
ಜೊತೆ ಜೊತೆಗೆ ಟಾಸ್ಕ್ ಫೋರ್ಸ್ ಅಲ್ಲಿರುವ ಪ್ರತಿಯೊಬ್ಬ ಸಿಬ್ಬಂದಿಗೂ ವೈರ್ಲೆಸ್ ಕೊಡಬೇಕು. ಪ್ರತಿಯೊಬ್ಬ ಸಿಬ್ಬಂದಿಗೂ ವೈರ್ಲೆಸ್ ಇರಬೇಕು. ಯಾಕಂತ ಹೇಳಿದ್ರೆ ಕಮ್ಯುನಿಕೇಶನ್ ವೈರ್ಲೆಸ್ ಇದ್ದಾಗ ಅವರಿಗೆ ಒಬ್ಬನೊಬ್ಬನ ಕಮ್ಯುನಿಕೇಟ್ ಮಾಡಿಕೊಂಡು ಆನೆ ಓಡಿಸುವಾಗ ಹೆಲ್ಪ್ ಆಗುತ್ತೆ. ಈ ರೀತಿ ಎಲ್ಲ ಕ್ರಮಗಳನ್ನ ಅರಣ್ಯ ಇಲಾಖೆ ಮಾಡಬೇಕಾಗತ್ತೆ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಓಕೆ. ಒಬ್ರು ನೀವು ಕೂಡ ಹಲವಾರು ಸಮಿತಿಗಳಲ್ಲಿ ಗುರುತಿಸ್ಕೊಂಡಿದ್ದೀರಾ, ಆ ಪಕ್ಷ ರಾಜಕೀಯವಾಗಿ ಗುರುತಿಸ್ಕೊಂಡು ಬೇರೆ ಬೇರೆ ಹೋರಾಟಗಳಲ್ಲಿ ಕೂಡ ಗುರುತಿಸ್ಕೊಂಡಿರುವಂತದ್ದು. ಆನೆ ದಾಳಿಯನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಸರ್ಕಾರಗಳ ಗಮನವನ್ನ, ಸಚಿವರು ಹಾಗೂ ಅರಣ್ಯ ಅಧಿಕಾರಿ ಗಮನವನ್ನು ಸೆಳೆಯುವ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದ ಹೋರಾಟಗಳನ್ನ ಮಾಡ್ತೀರಾ?
ಹೋರಾಟಗಳು ಅಂತ ಹೇಳಿದ್ರೆ ಈ ಏನು ನಡೀತಿದೆ ದುರ್ಘಟನೆಗಳು ಇದು ಇಲ್ಲಿಗೆ ನಿಲ್ಲಬೇಕು. ಈಗ ಬಾಳೆಹೊನ್ನೂರಲ್ಲಿ ಮೊನ್ನೆ ಹೋರಾಟಗಳು ನಡೀತು. ಈ ನಿರಂತರ ಹೋರಾಟಗಳು ನಡೀತಾನೆ ಇರ್ತದೆ ಪಕ್ಷದ ವತಿಯಿಂದ, ಅಥವಾ ನಾವು ಪಕ್ಷ ಅನ್ನೋದಕ್ಕಿಂತ ಇದು ಪ್ರತಿಯೊಬ್ಬ ರೈತನ ನೋವಾಗಿದೆ.
ಎಸ್
ಇಲ್ಲಿ ಪಕ್ಷಾತೀತವಾಗಿ ಹೋರಾಟ ನಡೀತಾ ಇದೆ, ಎಲ್ಲರಿಗೂ ನೋವಾಗಿದೆ.
ಎಸ್
ಅರಣ್ಯ ಇಲಾಖೆ ಸೂಕ್ತವಾದ ಕ್ರಮಗಳನ್ನು ಕೈಗೊಳ್ಳಬೇಕು. ಮೊದಲನೇದಾಗಿ ಆನೆಗಳು ಯಾಕೆ ನಮ್ಮ ಭಾಗಕ್ಕೆ ಬರ್ತಾ ಇದ್ದಾವೆ, ಕಾಡಲ್ಲಿ ಏನ್ ಕೊರತೆ ಆಗಿದೆ, ಏನೋ ಕೊರತೆಯಾಗಿ ಅವು ನಾಡಿಗೆ ಬರ್ತಾ ಇದ್ದಾವೆ.
ಹೌದು ಹೌದು
ಆ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಯವರು ಈಗ ಎಲಿಫೆಂಟ್ ಗ್ರಾಸ್ ಅಂತ ಹೇಳ್ತಾರೆ. ಎಲಿಫೆಂಟ್ ಗ್ರಾಸ್ ಅಂದ್ರೆ ಆಫ್ರಿಕನ್ ಹುಲ್ಲು,
yes
ಸಾರಿ ಆನೆ ಹುಲ್ಲು ಅಂದ್ರೆ ಅದನ್ನ ಆಫ್ರಿಕಾದಲ್ಲಿ ತುಂಬಾ ಬೆಳೆಯುತ್ತೆ. ಈಗ actually ನೇಪಿಯರಿಯನ್ ಗ್ರಾಸ್ ಅಂತಾನು ಹೇಳ್ತಾರೆ.
yes correct okay
ಅದನ್ನ ಈ ಭಾಗದಲ್ಲಿ ಬೆಳೀತಾ ಇದ್ದಾರೆ. ಅದನ್ನ ಆದಷ್ಟು ಕಾಡು ಭಾಗದಲ್ಲಿ ಬೆಳಿಬೇಕು, ಯಾಕಂದ್ರೆ immediate food ಅದು.
correct
ಇಮಿಡಿಯೇಟ್ ಈಗ ಅವಕ್ಕೆ ಆಹಾರದ ಕೊರತೆಯಾಗಿ ಅವು ಬರ್ತಾ ಇದ್ದಾವೆ.
correct
ಈಗ ಅದ್ರ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಬಿದಿರು ಬೆಳಿಬೇಕು. ಬಿದಿರು ಬೆಳೆದ್ರೆ ಬಿದಿರು ಬೆಳೆದು ದೊಡ್ಡ ಆಗ್ಲಿಕ್ಕೆ ಒಂದು 5-6 ವರ್ಷ ಬೇಕಾಗತ್ತೆ. ಅದ್ರ ಪ್ರೀವಿಯಸ್ ಆಗಿ ನಾವು ಈ ಗ್ರಾಸ್ ಬೆಳೆಯೋದ್ರಿಂದ, ಆನೆ ಹುಲ್ಲನ್ನ ಬೆಳೆಸೋದ್ರಿಂದ, ಜೊತೆ ಜೊತೆಗೆ ಕಲ್ಲು ಬಾಳೆ ಅಂತ ಹೇಳ್ತಾರೆ. ಕಲ್ಲು ಬಾಳೆ ನಿಮಗೆ ತುಂಬಾ ಈಸಿಯಾಗಿ ಸ್ಪ್ರೆಡ್ ಆಗುತ್ತೆ, ಕಾಡಲ್ಲಿ ಈಸಿಯಾಗಿ ಬೆಳಿಬಹುದು. ಆ ಕಲ್ಲು ಬಾಳೆಗಳನ್ನ ಆದಷ್ಟು ಅರಣ್ಯ ಇಲಾಖೆಯವರು ಬೆಳೆಯೋದ್ರಿಂದ ಸ್ವಲ್ಪ ಅವು ಬರೋದನ್ನ ತಡೆಗಟ್ಟಬಹುದು. ಜೊತೆಗೆ ಅರಣ್ಯ ಭಾಗದ ಬಾರ್ಡರ್ಗಳಲ್ಲಿ ಬೆತ್ತವನ್ನು ಬೆಳೆಸಬೇಕು ಅರಣ್ಯ ಇಲಾಖೆಯವರಿಗೆ. ನಾನು ಕಳಕಳಿಯ ಮನವಿ ಮಾಡ್ಕೊಡ್ತೀನಿ ಈ ಮುಖಾಂತರ, ಬೆತ್ತವನ್ನ ಬಾರ್ಡರ್ಗಳಲ್ಲಿ ಬೆತ್ತವನ್ನ ಹಾಕಿಸ್ಬೇಕು. ಇದರಿಂದ ಇದು ನ್ಯಾಚುರಲ್ ಫೆನ್ಸ್. ಇದು ಏನಾಗುತ್ತೆ, ಬೆತ್ತ ಇರೋ ಜಾಗದಲ್ಲಿ ಆನೆ ಬರೋದಿಲ್ಲ ಅಂತ, ಆ ಬೆತ್ತ ಬೆಳೆದು ದೊಡ್ಡ ಆದ್ಮೇಲೆ ಆನೆ ಬರೋದಿಲ್ಲ ಅಂತ ಹೇಳಿ ಇದೆಲ್ಲ ಒಂದು ನ್ಯಾಚುರಲ್ ಫೆನ್ಸಿಂಗ್. ಈ ತರ ಕ್ರಮಗಳನ್ನ ಅರಣ್ಯ ಇಲಾಖೆ ಕೈಗೊಳ್ಳಬೇಕು. ಜೊತೆ ಜೊತೆಗೆ ಹಿರಿಯ ಅಧಿಕಾರಿಗಳು ಇದುವರೆಗೂ ದುರ್ಘಟನೆ ನಡೆದ ಸ್ಥಳಕ್ಕಾಗ್ಲಿ ಅಥವಾ ನಮ್ಮ ದಾಳಿಯಾದಂತಹ ಜಾಗಕ್ಕಾಗ್ಲಿ ಯಾವುದೇ ಹಿರಿಯ ಅಧಿಕಾರಿಗಳು ಬಂದಿಲ್ಲ. ನಮ್ಗೆ ಇಲ್ಲಿ ಬರ್ತಿರೋದು ಗಾರ್ಡ್ರು ಫಾರೆಸ್ಟ್ ರೇಂಜ್ ಈ ಲೆವೆಲ್ ಅಲ್ಲಿ ಮಾತ್ರ ಇದೆ.
yes ರಾಜ್ಯ ಮಟ್ಟದ ಅಧಿಕಾರಿಗಳು ಬರ್ತಾರೆ.
ಇದ್ರ ನೆಕ್ಸ್ಟ್ ಲೆವೆಲ್ ಆಫೀಸರ್ಗಳು, ರಾಜ್ಯ ಮಟ್ಟದ ಅಧಿಕಾರಿಗಳು ಬರಬೇಕು. ಇಲ್ಲಿ ಆಗ್ತಿರುವಂತ ಸ್ಥಿತಿಗತಿ ಸಮಸ್ಯೆಗಳನ್ನ, ಸ್ಥಿತಿಗತಿಗಳನ್ನ ನೋಡಿ ಅವರು ಅದು ಆಗ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಆಗತ್ತೆ.
ಸಮಸ್ಯೆ.
ಈ ಸಮಸ್ಯೆಯನ್ನ ದಯವಿಟ್ಟು ಮುಚ್ಚಿ ಇಡಬೇಡಿ, ಸಮಸ್ಯೆ ಆಗಿಲ್ಲ ಅನ್ನೋ ರೀತಿ ಬಿಂಬಿಸಬೇಡಿ.
ಎಸ್
ಇದು ಸರ್ಕಾರದ ಮಟ್ಟಕ್ಕೆ ತಲುಪಬೇಕು, ಕರೆಕ್ಟ್ ಆಗಿ ತಲುಪಬೇಕು. ನಮ್ಮಲ್ಲಿ ಪ್ರಾಬ್ಲಮ್ ಏನಾಗ್ತಿದೆ ಅಂದ್ರೆ ಸಮಸ್ಯೆನೇ ಆಗಿಲ್ಲ ಅನ್ನೋ ರೀತಿ ಬಿಂಬಿಸ್ತಾ ಇದ್ದಾರೆ.
ಕರೆಕ್ಟ್.
ಇದು ಮೇನ್ ಪ್ರಾಬ್ಲಮ್ ಆಗ್ತಾ ಇದೆ.
ಅದರ ಜೊತೆಯಲ್ಲಿ ಒಬ್ರು ನೀವು ಕೂಡ ಬೇರೆ ಬೇರೆ ಇದರ ಗುರುತಿಸ್ಕೊಂಡ ಸಂದರ್ಭದಲ್ಲಿ ಈಗ ನಿಮ್ಗೂ ಗೊತ್ತಾಗ್ತದೆ ಯಾವ ಮಟ್ಟದಲ್ಲಿ ಹಾನಿಯಾಗಿದೆ ಅನ್ನೋದು ಕೂಡ ಸರ್ವೇ ಸಾಮಾನ್ಯವಾಗಿ ಗೊತ್ತಾಗಿ ಆಗುತ್ತೆ. ಈ ಸಂದರ್ಭದಲ್ಲಿ ಆ ರೈತರ ಜೀವ ಹೋಗಿರುವುದಕ್ಕಾಗಿರ್ಬೋದು ಅಥವಾ ರೈತರ ಜೀವನಕ್ಕೆ ಆಧಾರವಾಗಿದ್ದ ಕೃಷಿಗೆ ಹಾಳಾಗಿದ್ದ ಸಂದರ್ಭದಲ್ಲಿ ಸರ್ಕಾರಗಳು ಯಾವ ರೀತಿಯಾದ ಪರಿಹಾರವನ್ನು ಕೊಡಬೇಕು ಎಂದು ಈ ಸಂದರ್ಭದಲ್ಲಿ ನೀವು ಆಗ್ರಹ ಮಾಡ್ತೀರಾ?
ಮೊದಲನೇದಾಗಿ ಸರ್ಕಾರ ಏನ್ ಮಾಡ್ಬೇಕು ಅಂದ್ರೆ, ಪೊಲೀಸ್ ಇಲಾಖೆಯನ್ನ ಈ ಆನೆ ಪ್ರಕರಣಕ್ಕೆ ಪೊಲೀಸ್ ಇಲಾಖೆಯು ಒಂದು ಪ್ರಮುಖ ಪಾತ್ರ ವಹಿಸುತ್ತೆ. ಏನು ಆನೆ ದಾಳಿ ಮಾಡುವಂತ ಪ್ರದೇಶಗಳಿದೆ, ಆ ಪ್ರದೇಶಗಳಿಗೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳನ್ನ ಕಳಿಸ್ಬಿಟ್ಟು ಜನಜಾಗೃತಿಯನ್ನು ಮೂಡಿಸ್ಬೇಕು. ನಾವು ಆನೆ ಬಂದಾಗ ಯಾವ ರೀತಿ ನಾವು ಇರಬೇಕು, ಆನೆ ದಾಳಿ, ಆನೆ ಬರ್ತಾ ಇದೆ ಅಂದಾಗ ನಾವು ಹುಚ್ಚಾಟಗಳನ್ನ ಮೆರಿಬಾರ್ದು. ಈ ರೀತಿಯಾದಂತಹ ಒಂದಷ್ಟು ಪ್ರತಿ ಎಲ್ಲಾ ದಾಳಿ ಆಗಿರುವಂತಹ ಎಲ್ಲಾ ಪ್ರದೇಶಗಳಿಗೂ ಪೊಲೀಸ್ ಇಲಾಖೆಯನ್ನು ಕಳಿಸ್ಬೇಕು ಮತ್ತೆ ಜನಗಳಿಗೆ ಮನವರಿಕೆ ಮಾಡಿಕೊಡ್ಬೇಕು ಮೊದಲನೇ ಹಂತದಲ್ಲಿ.
ಓಕೆ.
ಜೊತೆಗೆ ಆಮೇಲೆ ಎಲ್ಲೆಲ್ಲಿ ದಾಳಿಯಾಗಿದೆ ಆ ದಾಳಿಯಾದ ಪ್ರದೇಶಗಳಲ್ಲಿ ರೈತರಿಗೆ ಮೊದಲನೇದಾಗಿ ನಮ್ಮ ಭೂಮಿಯೇ ಹಾಳಾಗೋಗಿದೆ.
ಹ್ಮ್
ಕೆರೆಗಳು ಹಾಳಾಗಿದೆ, ಗದ್ದೆ ಅಂಚುಗಳು ಹಾಳಾಗಿದೆ.
ಹ್ಮ್
ಅದಕ್ಕೆಲ್ಲದಕ್ಕೂ ನಮ್ಗೆ ಸೂಕ್ತವಾದ ಪರಿಹಾರ ಸರ್ಕಾರ ಕಲ್ಪಿಸಿಕೊಡ್ಬೇಕು. ಒಂದು ತಜ್ಞರ ಸಮಿತಿಯನ್ನ ಕಳಿಸಿ ಸೂಕ್ತವಾದ ಪರಿಹಾರ ಕೊಡಬೇಕು.
ಓಕೆ
ಅಡಿಕೆ ಡ್ಯಾಮೇಜ್ ಆಗಿದೆ, ಕಾಫಿ ಡ್ಯಾಮೇಜ್ ಆಗಿದೆ. ಇನ್ನು ನಮ್ಗೆ ಗಿಡ ನೆಟ್ಟು ಅದು ಫಸಲು ಬರ್ಲಿಕ್ಕೆ ಇನ್ನು 5 ವರ್ಷ ಬೇಕು. ಹೋಗಿರುವಂತ ಗಿಡ ತೆಗೆದು ಅದನ್ನೆಲ್ಲ ಡೆಮಾಲಿಷ್ ಮಾಡಿ ಫಸಲು ಬರ್ಲಿಕ್ಕೆ 5 ವರ್ಷ ಬೇಕು.
ಕರೆಕ್ಟ್.
ಆ ನಿಟ್ಟಿನಲ್ಲಿ ನೋಡಿ ಪರಿಹಾರ ಕೊಡ್ಬೇಕು. ಒಂದು ಅಡಿಕೆ ಮರಕ್ಕೆ 2,000, ಇದಕ್ಕೆ 5,000, ಈ ತರ ಎಲ್ಲ ಒಂದು ಏನೋ ಮೆಜರ್ಮೆಂಟ್ ಇದೆ ಅವ್ರದ್ದು ಇದಿದೆ. ಆ ಇದರಲ್ಲಿ ದಯವಿಟ್ಟು ಆ ರೀತಿ ಯಾವುದೇ ಪರಿಹಾರಗಳನ್ನ ಕೊಡಬೇಡಿ.
ಓಕೆ ಸುಮಂತ್ ಅವರೇ, ಕೊನೆಯದಾಗಿ ಸರ್ಕಾರ ಹಾಗೂ ಅರಣ್ಯ ಇಲಾಖೆ ಆನೆ ಆಗಿರ್ಬೋದು, ಕಾಡು ಪ್ರಾಣಿಗಳ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಎಲ್ಲರೂ ಒಟ್ಟಾಗಿ ಅಥವಾ ಜೊತೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಇಲಾಖೆಗಳು ಎಲ್ಲರೂ ಕೂಡ ಒಟ್ಟಾಗಿ ಯಾವ ರೀತಿಯಾದ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನೋದು, ಹಾಗೆ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಕೊನೆಯದಾಗಿ ಸರ್ಕಾರ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕು, ಗಂಭೀರವಾಗಿ ಪರಿಗಣಿಸಬೇಕು. ನಮ್ಮ ಮಲೆನಾಡು ಭಾಗದಲ್ಲಿ ಇರ್ತಕ್ಕಂಥ ಎಲ್ಲಾ ಶಾಸಕರುಗಳನ್ನ ಸಭೆಯನ್ನ ತಗೊಂಡು ಇದನ್ನ ಒಂದು ದೊಡ್ಡ ಮಟ್ಟದ ಸಮಸ್ಯೆ ಅಂತ ಪರಿಗಣಿಸಬೇಕು. ಬರೀ ನಮ್ಮ ಚಿಕ್ಕಮಗಳೂರು ಭಾಗದಲ್ಲಿ ಮಾತ್ರ ಅಲ್ಲ, ಚಿಕ್ಕಮಗಳೂರು, ಹಾಸನ್, ಆಲ್ಮೋಸ್ಟ್ ಆಲ್ ಪಶ್ಚಿಮ ಘಟ್ಟದ ಎಲ್ಲಾ ಜಿಲ್ಲೆಗಳಲ್ಲೂ ಈ ಆನೆಯ ದಾಳಿಗಳಾಗ್ತಿದೆ. ನಿನ್ನೆ ಅಷ್ಟೇ ಚಾಮರಾಜನಗರದಲ್ಲಿ ಒಬ್ರು ಫಾರೆಸ್ಟ್ ಗಾರ್ಡ್ ಅವರು 22 ವರ್ಷದ ಅವರು, ಹೌದು, ಅವ್ರು ಸಹಿತ ಪ್ರಾಣಹಾನಿಯಾಗಿದೆ.
ಎಸ್, 22 ವರ್ಷದ ಹುಡುಗ VTF ಸಿಬ್ಬಂದಿ.
ಇದನ್ನ ಗಂಭೀರವಾಗಿ ತೆಗೆದುಕೊಂಡು ಸೂಕ್ತವಾದ ಪರಿಣಾಮಕಾರಿಯಾದ ತಂತ್ರಗಳನ್ನ ರೂಪಿಸಿ ಕಂಟ್ರೋಲ್ ಮಾಡಬೇಕಾಗುತ್ತೆ. ಪೂರ್ಣ ಪ್ರಮಾಣದಲ್ಲಿ ಕಂಟ್ರೋಲ್ ಮಾಡಕ್ ಆಗದೇ ಇರಬಹುದು. ಒಂದು ಪರಿಣಾಮಕಾರಿಯಾದ ಹೆಜ್ಜೆಯನ್ನ ಸರ್ಕಾರ ಮತ್ತು ಅರಣ್ಯ ಇಲಾಖೆ ಒಟ್ಟಾಗಿ ಸೇರಿ ಇಡಬೇಕು. ಜೊತೆಗೆ ರೈತರ ಮತ್ತು ಗ್ರಾಮಸ್ಥರ ವಿಶ್ವಾಸಗಳನ್ನು ತೆಗೆದುಕೊಂಡು ನಿರ್ಧಾರಗಳನ್ನ ಕೈಗೊಳ್ಳಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ.
ಓಕೆ ಸುಮಂತ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಪ್ರಮುಖವಾಗಿ ಆನೆ ದಾಳಿಯಿಂದಾಗಿ ಯಾವ ರೀತಿಯಾದ ಸಮಸ್ಯೆಗಳಾಗ್ತಾ ಇದೆ, ಆನೆ ದಾಳಿಯಿಂದಾಗಿ ಸರ್ಕಾರಗಳು ಅರಣ್ಯ ಇಲಾಖೆ ಯಾವ ರೀತಿಯಾದ ಕ್ರಮವನ್ನು ಕೈಗೊಳ್ಳಬೇಕು ಆ ಒಂದು ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ, ಹಾಗೆಯೇ ಆ ಏನು ಆನೆ ದಾಳಿಯಿಂದ ಒಳಗಾದವರಿಗೆ ಯಾವ ರೀತಿಯಾದ ಪರಿಹಾರಗಳನ್ನ ಕೊಡಬೇಕು, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಆಗಿರ್ಬೋದು, ಅರಣ್ಯ ಇಲಾಖೆ ಎಲ್ಲರೂ ಒಟ್ಟಾಗಿ ಯಾವ ರೀತಿಯಾದ ಕಾರ್ಯಪ್ರವೃತ್ತರಾಗಬೇಕು, ಹಾಗೆ ಅರಣ್ಯದೊಳಗೆ ಆನೆಗಳಿಗೆ ಯಾವ ರೀತಿಯಾದ ಆಹಾರ ಒದಗಿಸುವ ನಿಟ್ಟಿನಲ್ಲಿ ಏನೆಲ್ಲ ಕ್ರಮವನ್ನು ಕೈಗೊಳ್ಳಬೇಕು, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳು, GKVK ಬೆಂಗಳೂರಿನ ಸಂಪನ್ಮೂಲ ವ್ಯಕ್ತಿ, ಹಾಗೆ ಚಿಕ್ಕಮಗಳೂರು ಜಿಲ್ಲಾ ಕೃಷಿಯ ಏನು ಸಲಹಾ ಸಮಿತಿಯ ಸದಸ್ಯರಾಗಿರುವಂತಹ ಸುಮಂತ್ ಅಚ್ಚೂರು ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.